ನಗರದ ಹಿರೇಮಗಳೂರಿನಲ್ಲಿ ಕಳೆದ ಕೆಲವು ದಿನಗಳಿಂದ ಚಿರತೆಗಳು ಕಾಣಿಸಿಕೊಳ್ಳುತ್ತಿವೆ. ಇದರಿಂದ ರೈತಾಪಿ ಜನರಿಗೆ ತಮ್ಮ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಲು ಭಯದ ವಾತಾವರಣ ನಿರ್ಮಾಣವಾಗಿದ್ದು, ಅರಣ್ಯ ಇಲಾಖೆಗೆ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಸುಮಾರು ಮೂರು ಚಿರತೆಗಳು ಗ್ರಾಮದ ಹೊಲ, ಗದ್ದೆ, ಕಬ್ಬಿನ ಗದ್ದೆಗಳಲ್ಲಿ ಬೀಡು ಬಿಟ್ಟಿವೆ ಎಂದು ಗ್ರಾಮಸ್ಥರು ಅಳಲು ತೋಡಿಕೊಂಡರು. ಗ್ರಾಮಸ್ಥರು ನೇರವಾಗಿ ಜಿಲ್ಲಾಧಿಕಾರಿ ಕಚೇರಿಗೆ ಮನವಿ ನೀಡಿ ಚಿರತೆಗಳನ್ನ ಸೆರೆ ಹಿಡಿದು ಗ್ರಾಮಸ್ಥರ ಭಯವನ್ನ ಹೋಗಲಾಡಿಸಿ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಲು ಅನುವು ಮಾಡಿಕೊಡಬೇಕೆಂದು ಮನವಿ ಮಾಡಿದರು.
ಏನು ಹಿರೇಮಗಳೂರು ಮತ್ತು ಕನ್ನೇನಹಳ್ಳಿ, ಬಂಡಿಹಳ್ಳಿ, ಕರ್ತಿಕೆರೆ ಪಂಚಾಯತಿ ಈ ಭಾಗದಲ್ಲಿ ಚಿರತೆಗಳು ಆ, ನಮ್ಮ ಗ್ರಾಮಕ್ಕೆ ಬಂದು ಅಲ್ಲಿ ತ ತೆಂಗಿನ ತೋಟ ಮತ್ತು ಅಡಿಕೆ ತೋಟ ಮತ್ತು ಬಾಳೆ ತೋಟ ಇಲ್ಲೆಲ್ಲ ಅಲ್ಲಿ ಓಡಾಟ ಮಾ ನಡ್ತಾಯಿದ್ದಾವೆ. ಈ ಮುಂಗಾರು ಮಳೆ ಬಂದಿರೋ ಕಾರಣ ಈ ರೈತರು ಬಿತ್ತನೆ ಕಾರ್ಯ ಬಿತ್ತನೆ ಕಾರ್ಯ ಸಂದರ್ಭದಲ್ಲಿ ರೈತರೆಲ್ಲ ಭಾಳ ಬ ಭಯಭೀತರಾಗಿದ್ದಾರೆ. ಅವರು ಬಿತ್ತನೆ ಕಾರ್ಯವನ್ನು ಮಾಡೋಕ್ಕಾಗ್ತಿಲ್ಲ. ಈ ಚಿರತೆಗಳು ಸುಮಾರು ಮೂರು ಚಿರತೆ ಬಂದು ಗ್ರಾಮದ ಊರೊಳಗಡೆನೆಲ್ಲ ತಿರುಗ್ತಾ ಇದ್ದಾವೆ. ಹಾಗಾಗಿ ಫಾರೆಸ್ಟ್ ಇಲಾಖೆಗೆ ಗಮನಕ್ಕೆ ತಂದ್ರೂ ಕೂಡ ಫಾರೆಸ್ಟ್ರು ಇದ್ರ ಬಗ್ಗೆ ಸರಿಯಾದ ರೀತಿ ಗಮನ ಹರಿಸ್ತಿಲ್ಲ. ಅವರು ಬರೀ ರೋಡಲ್ಲಿ ಬಂದು ಪಟಾಕಿ ಹೊಡೆದು ಮತ್ತೆ ಅದನ್ನು ಏನು ಜಮೀನೊಳಗಡೆ ಕಬ್ಬಿನ ತ ಗದ್ದೆ ಒಳಗಡೆನೇ ಅವು ಹೋಗ್ತಿದ್ದಾವೆ. ಅವನ್ನ ಹಿಡಿದ್ಬಿಟ್ಟು ಕಾಡಿಗೆ ಬಿಡಬೇಕು. ಕಾಡಲ್ಲಿರುವಂಥ ಪ್ರಾಣಿ ಕಾಡಲ್ಲಿರ್ದಲೇ ಅವು ನಾಡಿಗೆ ಬಂದು ಇಲ್ಲಿ ರೈತರಿಗೆಲ್ಲ ತುಂಬ ತೊಂದರೆ ಕೊಡ್ತಿದ್ದಾವೆ. ಮುಂದಿನ ದಿನಗಳಲ್ಲಿ ಅಲ್ಲಿ ಸುಮಾರು ಕುರಿಗಳು, ನಾಯಿಗಳು ಈ ಥರ ಎಲ್ಲ ಹಿಡಿದ್ಬಿಡಿ ಮುಂದಿನ ದಿನಗಳಲ್ಲಿ ರೈತ ರೈತರಿಗೆ ಮತ್ತು ಜನತೆಗೆ ಅಲ್ಲಿ ತೊಂದರೆ ಆಗಬಾರ್ದು. ಹಾಗಾಗಿ ಡಿ ಸಿ ಅವರಿಗೊಂದು ಮನವಿಯನ್ನು ಕೊಟ್ಟಿದ್ದೇವೆ. ಈ ಪ್ರಾಣಿಯನ್ನು ಹಿಡಿದುಬಿಟ್ಟು ಕೂಡಲೇ ಕಾಡಿಗೆ ಕಾಡಿಗೆ ಬಿಡಿ, ಇಲ್ಲಿ ರೈತರು ಬಿತ್ತನೆ ಕಾರ್ಯ ಮಾಡಲಿಕ್ಕೆ ಭಾಳ ಪ್ರಾಬ್ಲಮ್ ಆಗ್ತಾದೆ ಅಂತೇಳಿ ತಮ್ಮಲ್ಲಿ ಡಿ ಸಿ ಅವರಿಗೆ ವಿನಂತಿ ಮಾಡೋದಿಷ್ಟೇ. ಈ ಪ್ರಾಣಿಯನ್ನು ಹಿಡಿದುಬಿಟ್ಟು ದಯಮಾಡಿ ಕಾಡು ಒಳಗೆ ಕಾಡು ಒಳಗಡೆ ಬಿಡಿ ಅಂತೇಳಿ ವಿನಂತಿಯನ್ನು ಮಾಡ್ತೇವೆ.
ಒಂದು ಸೆಕೆಂಡ. ಓಕೆ.
Suddi eighteen ಸದಾ ನಿಮ್ಮೊಂದಿಗೆ.